ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಚಿತ್ತಾಕರ್ಷಕ ಹಬ್ಬವು ನಾಡಲಿ ನಡೆಯುತ ಹರ್ಷವು ತುಂಬಿಹುದು. ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಚಿತ್ತಾಕರ್ಷಕ ಹಬ್ಬವು ನಾಡಲಿ ನಡೆಯುತ ಹರ್ಷವು ತುಂಬಿಹುದು. ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಮಾಸವು ಫಾಲ್ಗುಣ ನಡೆದಿಗ ಸಮಯದಿ ಹೋಳಿಯ ಹಬ್ಬವು ಜರುಗುತ್ತಿದೆ. ತೋಷವ ಕೊಡುತ್ತಿದೆ ನಾಡಿನ ಜನತೆಗೆ ಹಬ್ಬದ ಸಡಗರ ಹೆಚ್ಚುತ್ತಿದೆ. ಮಾಸವು ಫಾಲ್ಗುಣ ನಡೆದಿಗ ಸಮಯದಿ ಹೋಳಿಯ ಹಬ್ಬವು ಜರುಗುತ್ತಿದೆ. ತೋಷವ ಕೊಡುತ್ತಿದೆ ನಾಡಿನ ಜನತೆಗೆ ಹಬ್ಬದ ಸಡಗರ ಹೆಚ್ಚುತ್ತಿದೆ. ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಎರಚುತ ಬಣ್ಣವ ಒಬ್ಬರಿಗೊಬ್ಬರು ಸಂಭ್ರಮ ಪಡುತ್ತಲೇ ಇರುತಿಹರು. ಪರಶಿವ ಮೂರ್ತಿಗೆ ಪೂಜೆಯ ಸಲ್ಲಿಸಿ ತಮ್ಮಯ ಭಕ್ತಿಯ ತೋರುವರು. ಎರಚುತ ಬಣ್ಣವ ಒಬ್ಬರಿಗೊಬ್ಬರು ಸಂಭ್ರಮ ಪಡುತ್ತಲೇ ಇರುತಿಹರು. ಪರಶಿವ ಮೂರ್ತಿಗೆ ಪೂಜೆಯ ಸಲ್ಲಿಸಿ ತಮ್ಮಯ ಭಕ್ತಿಯ ತೋರುವರು. ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಲೋಕದ ಒಳಿತನು ಬಯಸುತ ಮಾರನು ಈಶನ ತಪಸನು ಕೆಡಿಸಿದನು.
ಲೋಕೇಶನು ಶಿವ ಎಚ್ಚರಗೊಳ್ಳುತ ಮನದಲ್ಲಿ ಕೋಪವ ಹೊಂದಿದನು. ಲೋಕದ ಒಳಿತನು ಬಯಸುತ ಮಾರನು ಈಶನ ತಪಸನು ಕೆಡಿಸಿದನು. ಲೋಕೇಶನು ಶಿವ ಎಚ್ಚರಗೊಳ್ಳುತ ಮನದಲ್ಲಿ ಕೋಪವ ಹೊಂದಿದನು. ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಮೂರನೇ ಕಣ್ಣನು ಈಶ್ವರ ತೆಗೆಯಲು ಮನ್ಮಥನಾಶವು ಆಗಿಹುದು. ಮಾರನ ಮರ್ದನ ಆಗಿಗ ನೆನಪಲಿ ಹೋಳಿಯ ಹುಣ್ಣಿಮೆ ನಡೆದಿಹುದು. ಮೂರನೇ ಕಣ್ಣನು ಈಶ್ವರ ತೆಗೆಯಲು ಮನ್ಮಥನಾಶವು ಆಗಿಹುದು. ಮಾರನ ಮರ್ದನ ಆಗಿಗ ನೆನಪಲಿ ಹೋಳಿಯ ಹುಣ್ಣಿಮೆ ನಡೆದಿಹುದು. ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಚಿತ್ತಾಕರ್ಷಕ ಹಬ್ಬವು ನಾಡಲಿ ನಡೆಯುತ ಹರ್ಷವು ತುಂಬಿಹುದು. ವೃತ್ತಾಕಾರದಿ ಚಂದ್ರನು ಮೂಡಲು ಹೋಳಿಯ ಹುಣ್ಣಿಮೆ ಬರುತಿಹುದು. ಹೋಳಿಯ ಹುಣ್ಣಿಮೆ ಬರುತಿಹುದು. ಹೋಳಿಯ ಹುಣ್ಣಿಮೆ ಬರುತಿಹುದು.